ನಮ್ಮ ದೇಶದಲ್ಲಿ ಸಾವಿರಾರು ಹಳ್ಳಿಗಳು ಇವೆ. ಪ್ರತಿಯೊಂದಕ್ಕೂ ತನ್ನದೇ ಆದ ದೇವಾಲಯ, ಧಾರ್ಮಿಕ ನಂಬಿಕೆಗಳ ಜೊತೆಗೆ ಕೆಲವೊಂದು ಹಳ್ಳಿಗಳಿಗೆ ಒಂದು ಶಾಪ ಇರುತ್ತೆ ಅನ್ನೋದನ್ನು ನಂಬೋ ಜನ ಇವತ್ತಿಗೂ ಇದ್ದಾರೆ. ಈ ಕತೆ ಮೈಸೂರು ಜಿಲ್ಲೆಯ ಹತ್ತಿರ ಒಂದು ಹಳ್ಳಿ ಶಿವಪುರದಲ್ಲಿ ನಡೆದಿದ್ದು. ಆ ಊರಿನ ಕೆರೆಯ ಪಕ್ಕದಲ್ಲೊಂದು ದೊಡ್ಡ ಶಿಲಾಶಾಸ್ತ್ರ ಇದೆ. ಆ ಶಿಲೆಯ ಮೇಲೆ ಆ ಕೆರೆಯ ಬಳಿ ರಾತ್ರಿ 7 ಗಂಟೆಯ ನಂತರ ಯಾರು ಇರುತ್ತಾರೋ ಅವರು ಶಪಥಕ್ಕೆ ಅವರು ಸೇರಿಕೊಳ್ತಾರೆ ಅಂತ ಇರುತ್ತದೆ. ಅದು 2022 ಫೆಬ್ರವರಿ ತಿಂಗಳು. ಬೆಂಗಳೂರು ಮೂಲದ ಡಾಕ್ಯುಮೆಂಟರಿ ತಂಡವೊಂದು ಶಿವಪುರಕ್ಕೆ ಬರ್ತಾರೆ. ಮಿಸ್ಟಿಕ್ ಸ್ಪಾಟ್ಸ್ ಆಫ್ ಕರ್ನಾಟಕ ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ಯೂಟ್ಯೂಬ್ ಸೀರೀಸ್ ಮಾಡೋ ಇವರ ಉದ್ದೇಶ ಆಗಿರುತ್ತದೆ. ತಂಡದ ಒಬ್ಬ ಅಸಿಸ್ಟೆಂಟ್ ಇರ್ತಾನೆ, ಅವನ ಹೆಸರು ನಿಖಿಲ್. ಅವನು ಹೆಸರಾಂತ ತಂತ್ರಜ್ಞಾನ ಸಂಸ್ಥೆಯಲ್ಲಿ ಕೆಲಸ ಮಾಡೋ ಒಬ್ಬ ವಿಜ್ಞಾನಿಯಾಗಿರ್ತಾನೆ. ಅದು ಸಂಜೆ 6:40. ಶಿಲೆಗಳ ವಿಡಿಯೋ, ಡ್ರೋನ್ ಫುಟೇಜ್ ಎಲ್ಲವನ್ನ ಸೆರೆಹಿಡಿದಿರ್ತಾರೆ. ಎಲ್ಲವನ್ನ ಮುಗಿಸಿಕೊಂಡು ಅವರು ಮಡಿಕೇರಿ ಮೈಸೂರಿಗೆ ಹಿಂತಿರುಗೋ ಪ್ಲಾನ್ ಮಾಡಿಕೊಂಡಿರ್ತಾರೆ. ತಂಡದಲ್ಲಿ ಇದ್ದ ಎಲ್ಲರೂ ಕೂಡ ರೆಡಿಯಾಗಿ ಬಸ್ಗೆ ಹತ್ತಿದ್ರು. ಆದರೆ ನಿಖಿಲ್ ಮತ್ತು ಇನ್ನೊಬ್ಬ ಸ್ನೇಹಿತ ಶ್ರಾವಣ್ ಲಾಸ್ಟ್ ಮೂಮೆಂಟ್ನಲ್ಲಿ ವ್ಲಾಗ್ ಶೂಟಿಂಗ್ ಮಾಡೋಣ ಅಂತ ಕೆರೆ ಹತ್ರ ಹೋಗ್ತಾರೆ. ಅವರ ಕೈಯಲ್ಲಿ ಟಾರ್ಚ್ ಮತ್ತು ಸಮಯ 7:01 ಗಂಟೆ 7:01 ಆಗಿರ್ತದೆ. ಇವರು ವಿಡಿಯೋ ಶೂಟ್ ಮಾಡೋ ಸಮಯದಲ್ಲಿ ಆ ಕತ್ತಲೆಯಲ್ಲಿ ಒಂದು ಭಯಾನಕ ಧ್ವನಿಯಲ್ಲಿ ಒಂದು ಹೆಣ್ಣಿನ ಕೂಗು ಕೇಳಿಸುತ್ತೆ. ಆಗ ನಿಖಿಲ್ಗೆ ಶ್ರವಣ ಹೇಳ್ತಾನೆ, ಇದು ಸಾವು ಓದಿದ ಶಪಥ ಅಲ್ವಾ ನಿಖಿಲ್, ನಾವಿಲ್ಲಿಂದ ಹೋಗೋಣ, 7 ಗಂಟೆಯ ಮೇಲೆ ಯಾರು ಇರಬಾರ್ದು ಅಂತ ಅಲ್ಲಿ ಬರೆದಿತ್ತು ಅಂತ ಹೇಳ್ತಾನೆ. ಆದರೆ ಕ್ಷಣದಲ್ಲಿ ಕೆರೆಯ ನೀರು ಸಮುದ್ರದ ಅಲೆಗಳ ಹಾಗೆ ಬರುತ್ತಿರ್ತವೆ. ಆ ಕೆರೆಯ ನೀರು ಹಿಂದೆ ಸರಿದಂತೆ ಶಿಲೆಯ ಎದುರು ಒಂದು ಅಸ್ತಿತ್ವ ಕಾಣಿಸಿಕೊಳ್ತದೆ. ಅದು ಹೆಣ್ಣು ಅಸ್ತಿತ್ವವಾಗಿರ್ತದೆ. ಆದರೆ ಮುಖ ಅವರಿಗೆ ಕಾಣಿಸುತ್ತಿರಲಿಲ್ಲ. ಕೇವಲ ಆ ಅಸ್ತಿತ್ವದ ಹಳದಿ ಕಣ್ಣುಗಳು ಮಾತ್ರ ಕಾಣಿಸುತ್ತಿರ್ತದೆ. ಅವರು ಶಾಕ್ ಆಗಿ ಅತ್ತ ಇತ್ತ ಅಂತ ಓಡೋಕ್ಕೆ ಶುರು ಮಾಡ್ತಾರೆ. ಅದೃಷ್ಟವಶಾತ್ ಡ್ರೋನ್ ಕ್ಯಾಮ್ರಾ ಆನ್ ಆಗಿತ್ತು. ಅವರು ಶಾಕ್ ಆಗಿ ಅತ್ತ ಇತ್ತ ಅಂತ ಓಡಾಡ್ತಿರ್ತಾರೆ. ಕ್ಯಾಮ್ರಾದಲ್ಲಿ ಪಕ್ಕದ ಮರದ ನೆರಳಲ್ಲಿ ಇನ್ನೊಂದು ಹಸಿರು ಬಣ್ಣದ ಹಾಗೆ ಮಕ್ಕಳ ಮುಖ ಮತ್ತೆ ಆ ನಗ್ನವಾಗಿ ನಿಂತಿರುವ ಹಾಗೆ ಕಾಣಿಸ್ತದೆ ಮತ್ತು ನಿಧಾನವಾಗಿ ಕೆರೆಯತ್ತ ಬರುವ ಹಾಗೆ ಅವರಿಗೆ ಕಾಣುತ್ತೆ.
ಶ್ರಾವಣ ಹೆದರಿಕೊಂಡು ಓಡಿ ಹೋಗ್ತಾನೆ. ನಿಖಿಲ್ ಕ್ಯಾಮರಾ ಹಿಡಿದು ಜೋರಾಗಿ ಹೆದರ್ಕೊಂಡು ಕೂಗುತ್ತಾ ಅಲ್ಲೇ ತಲೆ ಸುತ್ತಿ ಬಿದ್ದಿರ್ತಾನೆ. ನಂತರ ಅವರು ಪೊಲೀಸರಿಗೆ ಅಲ್ಲಿ ನಡೆದ ಘಟನೆಗಳ ಬಗ್ಗೆ ಮತ್ತು ಅವರು ಹಿಡಿದ ಕ್ಯಾಮರಾ ಫೂಟೇಜ್ಗಳ ಬಗ್ಗೆ ಎಲ್ಲವನ್ನು ತೋರಿಸಿ ಹೇಳ್ತಾರೆ. ಆದರೆ ಟೀಮ್ ಲೀಡರ್, ಕ್ಯಾಮರಾಮನ್ ಎಲ್ಲರೂ ಸಹ ಸೇಫ್ ಆಗಿರ್ತಾರೆ. ಆದರೆ ನಿಖಿಲ್ ಅವನು ಕಾಣೆಯಾಗಿರ್ತಾನೆ. ಅವನ ಕೈಯಲ್ಲಿರೋ ಗೋಪ್ರೋನಲ್ಲಿ ಅವನು ಒಂದು ಹೆಜ್ಜೆ ಕೆರೆಯ ನೀರೊಳಗೆ ಹೋಗೋ ದೃಶ್ಯ ಇರುತ್ತದೆ. ಪೊಲೀಸರ ಜೊತೆ ಅವರು ಕೂಡ ನಿಖಿಲ್ನ ಹುಡುಕ್ತಾರೆ. ಆ ಊರ ಸ್ಥಳೀಯರನ್ನು ಕೇಳಿ ವಿಚಾರಿಸಿದಾಗ ಅವರು ಏನು ಹೇಳ್ತಾರೆ ಅಂದರೆ, ಅಲ್ಲಿ ಹೋಗಬಾರ್ದು ಸಾರ್, ಈ ಕೆರೆಯ ಹಿಂದೆ ಶಾಪ ಇದೆ. British ಕಾಲದಲ್ಲಿ ಊರಲ್ಲಿ ಸ್ತ್ರೀಯರ ಹತ್ಯೆ ನಡೆದಿತ್ತು. ಆ ಸ್ತ್ರೀಯರು ಈ ಕೆರೆಯ ಪಕ್ಕ ಕಣ್ಮರೆಯಾಗಿಸಿದ್ದಾರೆ ಅಂತ ನಮಗೆ ಗೊತ್ತು. ಆಗ ಒಬ್ಬಳು ಸ್ತ್ರೀ ಶಾಪವನ್ನು ಹಾಕ್ತಾಳೆ. ಆ ಶಾಪ ಏನಂದರೆ, ಈ ಕೆರೆಯ ಬಳಿ ದುರ್ಬುದ್ಧಿಯವರು ಬಂದರೆ ಅವರು ಮರಳಿ ಹೋಗಲ್ಲ ಅಂತ ಶಾಪವನ್ನು ಹಾಕಿರ್ತಾಳೆ. ಇದೇ ಶಾಪವನ್ನು ಈ ಶಿಲೆಯ ಮೇಲೆ ಬರೆದಿದೆ ಅಂತ ಅದು ನಡೆಯುತ್ತಿದೆ ಅನ್ನೋ ಅಲ್ಲಿಯ ಸ್ಥಳೀಯರು ನಂಬಿಕೆ ಇದೆ. ಈ ಪ್ರಕರಣವನ್ನು CID ಕೈಗೆತ್ತಿಕೊಂಡು 2023ರಲ್ಲಿ ಅಕ್ಟೋಬರ್ನಲ್ಲಿ ತನಿಖೆಯನ್ನು ನಡೆಸ್ತಾರೆ. Drone footage, GPS data, voice recording ಎಲ್ಲವನ್ನು ಪರಿಶೀಲನೆ ಮಾಡ್ತಾರೆ. ಆದರೆ ಅವರ ಅಧಿಕೃತ ಹೇಳಿಕೆ ಏನಂತ ಕೊಡ್ತಾರೆ ಅಂದರೆ, ಪರಿಸರದಲ್ಲಿ ಯಾವುದೇ ಕ್ರೈಮ್ ಎಲಿಮೆಂಟ್ ಸಿಕ್ಕಿಲ್ಲ, ಇದು ಅನುಮಾನಾಸ್ಪದ ಪ್ರಕರಣವಾಗಿದೆ ಅಂತ ಹೇಳ್ತಾರೆ. ಈಗಲೂ ಸಹ ಕೆರೆ ಬಳಿ ರಾತ್ರಿ ಕೂಗೋ ಶಬ್ದ ಕೇಳೋದು ಅಲ್ಲಿ ಇವತ್ತಿಗೂ ಕಾಮನ್ ಆಗಿದೆ. ನೀರಿನಲ್ಲಿ ಬಬ್ಬರುತ್ತಿರುವ ಬಿಸಿ ಅಥವಾ ಒಬ್ಬರ ಶ್ಯಾಡೋ ಮತ್ತೆ ಒಬ್ಬನ ಮುಖ, ಅದನ್ನು ಹಲವಾರು ಸ್ಥಳೀಯರು ನೋಡಿದ್ದಾರೆ. ಇನ್ನೂ ಒಂದಷ್ಟು ಜನ ಏನು ಹೇಳ್ತಾರೆ ಅಂದರೆ, ಡಿಲ್ಯೂಷನ್. ಆದರೆ ಡ್ರೋನ್ ಕ್ಯಾಮ್ರಾ, GPS track, ಸೀನ್ನ ಓಡೋ ಮಹಿಳೆ ಫುಟೇಜ್ ಇವೆಲ್ಲವನ್ನು ಕ್ಯಾಮ್ರಾದಲ್ಲಿದೆ. ಇದು ಇಂಪ್ರೂವೈಸ್ಡ್ ಎಡಿಟಿಂಗ್ ಅಲ್ಲ, ಯಾವ ಎಫೆಕ್ಟ್ ಕೂಡ ಇಲ್ಲ, ಇದು ಒರಿಜಿನಲ್ ಅಂತ ಹೇಳ್ತಾರೆ. ಈ ಕತೆ ಬರೀ ಶಿವಪುರದಲ್ಲಿ ನಡೆದಿರೋ ಶಾಪವಲ್ಲ, ಇದು ವಿಸ್ತೃತ ಶಪಥ. ಅದನ್ನು ಯಾರೋ ತಾವು ಸತ್ತರೂ ನೆನೆಸಬೇಕು ಅಂತ ಬರೆಯೋಕೆ ನಿರ್ಧರಿಸಿದರಂತೆ. ನಿಖಿಲ್ನ ಹೆಸರನ್ನು ಸಹ ಶಿಲೆಯ ಕೆಳಭಾಗದಲ್ಲಿ ಇತ್ತೀಚೆಗಷ್ಟೇ ಬರೆಯಲಾಗಿದೆ. ನಿಖಿಲ್ ಮತ್ತು ಶ್ರಾವಣ್ ಅವರ ಬಗ್ಗೆ FIR ಈಗಲೂ ಸಹ ಇದೆ. ಆದರೆ ಇವರ ಕುಟುಂಬ ಈಗಲೂ ಪ್ರೆಸ್ನ ಎದುರಿಗೆ ಬರೋದಿಲ್ಲ. ಅವರ ಯೂಟ್ಯೂಬ್ ಚಾನಲ್ ಕೂಡ ಡಿಆಕ್ಟಿವೇಟ್ ಆಗಿದೆ. ಇದು ನಿಜವಾಗಿಯೂ ನಡೆದ ಘಟನೆ ಅಂತ ನಂಬಲು ಸಾಧ್ಯವಾಗದ ಕಥೆಯಾಗಿದೆ. ಆದರೆ ಈ ಕೆರೆಯ ಬಳಿ ನಿಂತಿದ್ದಾರೆ ಅನ್ನೋದೇ ಸಾಕು, ಅಲ್ಲಿ ನಿಮ್ಮ ಹೆಜ್ಜೆ ಬಿದ್ದರೆ ಸಾಕು, ನೀವು ಆಯ್ಕೆ ಇಲ್ಲದ ಆ ಶಪಥಕ್ಕೆ ಭಾಗಿಯಾಗಿರ್ತೀರ.
ಇದು ಸಿನಿಮ್ಯಾಟಿಕ್ ವರ್ಲ್ಡ್ನ ಇಂತಹ ಸ್ಪೈನ್ ಚಿಲ್ಲಿಂಗ್ ಸ್ಟೋರೀಸ್ ಇಲ್ಲದೆ ಹೋದರೆ ಈ ಚಾನಲ್ ಸಹ ಇರಲ್ಲ. ಒಬ್ಬ ಶಿಲ್ಪಿಯು ಬರೆದ ಶಿಲಾಶಾಸ್ತ್ರ, ಒಂದು ಊರಿನ ಮೇಲೆ ಬಿದ್ದ ಶಾಪ. ಇದೇ ಈ ಶಿವಪುರದ ಶಪಥ.